Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಅಂಬಿಕಾ ಸೋನಿ ಅವರನ್ನ ಭೇಟಿ ಮಾಡಿದ್ದಾರೆ ಡಿಸಿಎಂ DK Shivakumar ಅವರು. ಸೋನಿಯಾ ಗಾಂಧಿ ಪರಮಾಪ್ತೆ ಆಗಿರುವಂತ ಅಂಬಿಕಾ ಸೋನಿ ಅವರನ್ನ ಭೇಟಿ ಮಾಡಿರೋದು. ದೆಹಲಿಯಲ್ಲಿ DK Shivakumar ಅವರು ಸೋನಿಯಾ ಗಾಂಧಿ ಅವರ ಪರಮ ಆಪ್ತಿಯಾಗಿರುವಂತ ಅಂಬಿಕಾ ಸೋನಿ ಅವರನ್ನ ಭೇಟಿ ಮಾಡಿ ಮಾತನಾಡಿದ್ದಾರೆ. DK Shivakumar ಅವರು ತಮ್ಮ ಮನದಾಳದ ಇಂಗಿತವನ್ನ ವ್ಯಕ್ತಪಡಿಸಿದ್ದಾರಂತೆ. ಸಿಎಂ ಕುರ್ಚಿ ಮೇಲೆ ಆಸೆ ಇದೆ, ಸಿಎಂ ಆಗ್ಲೇಬೇಕು ಅನ್ನುವಂತ ಪ್ರಬಲ ಆಕಾಂಕ್ಷಿ ಅವರು ಆ ಒಂದು ಇಂಗಿತವನ್ನ ವ್ಯಕ್ತಪಡಿಸಿದ್ದಾರೆ ಎನ್ನಲಾಗ್ತಾ ಇದೆ. ಅಂಬಿಕಾ ಸೋನಿ ಅವರ ಮೂಲಕ ವರಿಷ್ಠರ ಮೇಲೆ ಒತ್ತಡ ಹೇರುವಂತ ಪ್ರಯತ್ನನ ಅಂತ ಪಕ್ಷದ ಹಿರಿಯ ನಾಯಕಿಯಾಗಿರುವಂತ ಅಂಬಿಕಾ ಸೋನಿ ಅವರು ಸೋನಿಯಾ ಗಾಂಧಿಯವರ ಪರಮಾಪ್ತೆ. ಹೀಗಾಗಿ ಹೈಕಮಾಂಡ್ ನಾಯಕರಿಗೆ ತಮ್ಮ ಇಂಗಿತವನ್ನ ಸೋನಿಯಾ ಗಾಂಧಿ ಅವರಿಗೆ ತಿಳಿಸ್ಬೇಕು ಅಂದ್ರೆ ಮೊದಲಿಗೆ ಅಂಬಿಕಾ ಸೋನಿ ಅವರಿಗೆ ತಿಳಿಸೋಣ ಅಂತೇಳಿ DK Shivakumar ಅವರು ಒಂದು ಪ್ರಯತ್ನವನ್ನ ಮಾಡದಂತೆ ಕಾಣಿಸ್ತಾ ಇದೆ. ಈ ಮೂಲಕ ವರಿಷ್ಠರಿಗೆ ತಲುಪಿಸುವಂತ ಯತ್ನ, ತಮ್ಮ ಒಂದು ಇಂಗಿತವನ್ನ ವ್ಯಕ್ತಪಡಿಸುವಂತ ಪ್ರಯತ್ನವನ್ನ DK Shivakumar ಅವರು ಮಾಡ್ತಾ ಇರೋದು. ಮೊದಲಿಂದಾನೂ ಗೊತ್ತಿರುವಂಥದ್ದು, 2023ರಲ್ಲಿ ತಾವು ಸಿಎಂ ಆಗ್ಲೇಬೇಕು ಅಂತ ಹಠ ಹಿಡಿದಿದ್ರು. ಈಗಲೂ ಕೂಡ ಅವರ ಆಸೆ ಕಿಂಚಿತ್ತೂ ಕಡಿಮೆ ಆಗಿಲ್ಲ, ಸಿಎಂ ಕುರ್ಚಿಯ ಮೇಲೆ ಕಣ್ಣಿದೆ. ಹೀಗಾಗಿ ಸೋನಿಯಾ ಗಾಂಧಿ ಅವರ ಪರಮಾಪ್ತೆ ಆಗಿರುವಂತ ಅಂಬಿಕಾ ಸೋನಿ ಅವರನ್ನ ಇವತ್ತು ಭೇಟಿಯಾಗಿ ತಮ್ಮ ಇಂಗಿತ ವ್ಯಕ್ತಪಡಿಸಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್. ಶಿವು, ಈಗಾಗಲೇ ಡಿಸಿಎಂ DK Shivakumar ಅವರು ಸಿಎಂ ಕುರ್ಚಿ ಮೇಲೆ ಕಣ್ಣಿಟ್ಟಿರುವಂತಹ ವಿಚಾರ ಗುಟ್ಟಾಗೇನು ಉಳಿದಿಲ್ಲ, ಅವರು ಪ್ರಬಲ ಆಕಾಂಕ್ಷಿ. ಅಂಬಿಕಾ ಸೋನಿ ಅವರನ್ನ ಭೇಟಿ ಮಾಡಿದ್ದು ಕೂಡ ಇದೇ ವಿಚಾರಕ್ಕಾಗಿನ ವರಿಷ್ಠರನ್ನ ಅಥವಾ ಹೈಕಮಾಂಡ್ ನಾಯಕರನ್ನ ಗಮನ ಸೆಳೆಯುವಂತ ಪ್ರಯತ್ನನ, ಈ ಮೂಲಕ ಒತ್ತಡ ಹೇರುವಂತ ಕೆಲಸ ಮಾಡ್ತಿದ್ದಾರಾ ಅಂತ?
ಸೌಖ್ಯ, ಖಾಸಗಿ ಕಾರ್ಯಕ್ರಮದ ನಿಮಿತ್ತ ಡಿಸಿಎಂ DK Shivakumar ದೆಹಲಿಗೆ ಭೇಟಿಯನ್ನ ಕೊಟ್ಟಿದ್ದಾರೆ. ದೆಹಲಿ ಭೇಟಿ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕಿಯಾಗಿರುವಂತ ಅಂಬಿಕಾ ಸೋನಿ ಅವರನ್ನು ಕೂಡ ಭೇಟಿ ಮಾಡಿದ್ದಾರೆ. ಅವರ ಜೊತೆ ತಮ್ಮ ಮನಸ್ಸಿನ ಆಸೆಯನ್ನು ಕೂಡ ಹೇಳ್ಕೊಂಡಿದ್ದಾರೆ. ಹಿಂಗೆ ಸಿಎಂ ಕುರ್ಚಿ ವಿಚಾರವಾಗಿ ಈಗಾಗಲೇ ರಾಜ್ಯದಲ್ಲಿ ಚರ್ಚೆಗಳಾಗ್ತಾ ಇದೆ. ನಾನು ಕೂಡ ಪಕ್ಷವನ್ನ ಅಧಿಕಾರಕ್ಕೆ ತಂದಂತವನು, ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ, ನಿಮ್ಗೂ ಕೂಡ ನನ್ನ ಬಗ್ಗೆ ಚೆನ್ನಾಗಿ ಗೊತ್ತಿದೆ. ಹಾಗಾಗಿ ಇದರ ಬಗ್ಗೆ ನೀವು ವರಿಷ್ಠರ ಮುಂದೆ ನೀವು ಪ್ರಸ್ತಾಪವನ್ನ ಇಡಬೇಕು ಅನ್ನುವಂತ ಆಸೆಯನ್ನ ಅವರ ಬಳಿ ವ್ಯಕ್ತಪಡಿಸಿದ್ದಾರೆ ಅನ್ನುವಂತ ಮಾಹಿತಿಗಳಿದೆ. ಯಾಕಂದ್ರೆ ಅಂಬಿಕಾ ಸೋನಿ ಅವರು ಕಾಂಗ್ರೆಸ್ ಪಕ್ಷದಲ್ಲಿ ಹಿರಿಯ ನಾಯಕಿ, ಜೊತೆಗೆ ವರ್ಕಿಂಗ್ ಕಮಿಟಿ ಸದಸ್ಯರು ಕೂಡ ಇದ್ದಾರೆ, ಸೋನಿಯಾ ಗಾಂಧಿ ಅವರಿಗೆ ಆಪ್ತರು ಕೂಡ ಇದ್ದಾರೆ. ಆ ಕಾರಣಕ್ಕೆ DK Shivakumar ತಮ್ಮ ಆಸೆಯನ್ನ ಅಲ್ಲಿ ವ್ಯಕ್ತಪಡಿಸಿರೋದ್ರಿಂದ ಸಹಜವಾಗಿ ಅಂಬಿಕಾ ಸೋನಿ ಅವರು ಸೋನಿಯಾ ಗಾಂಧಿ ಅವರ ಗಮನಕ್ಕೂ ಕೂಡ ತರಲಿದ್ದಾರೆ. ಹಾಗೆ ಪ್ರಿಯಾಂಕ್ ಗಾಂಧಿ ಅವರ ಗಮನಕ್ಕೂ ಕೂಡ ತರಬಹುದು. ಸೊ ಇಲ್ಲಿ ಈ ಮೂಲಕ ಒಂದು ಕಡೆ ಪಕ್ಷದ ಹಿರಿಯ ನಾಯಕರ ಮೂಲಕ ರಾಹುಲ್ ಗಾಂಧಿ ಮತ್ತೆ ಸೋನಿಯಾ ಗಾಂಧಿ ಅವರ ಮನಸೆಳೆಯುವಂತ ಒಂದು ಪ್ರಯತ್ನವನ್ನ DK Shivakumar ಅವರು ಮಾಡದಂತೆ ಕಾಣಿಸ್ತಾ ಇದೆ. ಯಾಕೆಂದ್ರೆ ಇವತ್ತು ಅಧಿಕೃತ ಭೇಟಿ ಇರ್ಲಿಲ್ಲ ದೆಹಲಿಗೆ ತೆರಳುವಂತದ್ದು.
ಖಾಸಗಿ ಕಾರ್ಯಕ್ರಮದ ನಿಮಿತ್ತ ಅವರು ದೆಹಲಿಗೆ ಭೇಟಿಯನ್ನ ಕೊಟ್ಟಿದ್ರು. ನವೆಂಬರ್ 11ರಂದು ರಾಹುಲ್ ಗಾಂಧಿಯವರ ಭೇಟಿಗೆ ಸಮಯಾವಕಾಶವನ್ನ ಕೇಳಿದ್ದಾರೆ. 11ರಂದು ಸಮಯಾವಕಾಶ ಕೂಡ ಸಿಕ್ಕಿದೆ. ಆ ಕಾರಣಕ್ಕೆ ಅವತ್ತು ಭೇಟಿ ಮಾಡಿ ರಾಹುಲ್ ಗಾಂಧಿ ಅವರನ್ನ ಕಾರ್ಯಕ್ರಮಕ್ಕೆ ಕಾಂಗ್ರೆಸ್ ಭವನ ನಿರ್ಮಾಣ ಏನ್ ಮಾಡ್ಲಾಗ್ತಾ ಇದೆ ಅದರ ಶಂಕುಸ್ಥಾಪನೆಗೆ ಅವರನ್ನ ಇನ್ವೈಟ್ ಮಾಡ್ಲಿದ್ದಾರೆ. ಆದ್ರೆ ಅದಕ್ಕೂ ಮುನ್ನ ಅವರು ಇದೀಗ ಭೇಟಿಯನ್ನ ಕೊಟ್ಟಿರುವಂತದ್ದು, ಒಂದು ಕಡೆ ಅವತ್ತು ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡುವ ಮುನ್ನ ಪಕ್ಷದ ಇನ್ನಿತರ ನಾಯಕರನ್ನ ಭೇಟಿ ಮಾಡುವಂತಹ ಆಲೋಚನೆ ಕೂಡ ಅವ್ರಿಗೆ ಇದ್ದಂತೆ ಇದೆ. ಆದ್ರೆ ಇವತ್ತು ರಾಹುಲ್ ಗಾಂಧಿ ಅವರ ಭೇಟಿಗೂ ಕೂಡ ಪ್ರಯತ್ನವನ್ನ ಮಾಡಿದ್ರು ಅನ್ನುವಂತ ಚರ್ಚೆಗಳು ಇದೆ. ಆದ್ರೆ ರಾಹುಲ್ ಗಾಂಧಿ ಅವರ ಭೇಟಿಗೆ ಅವಕಾಶ ಸಿಕ್ಕಿಲ್ಲ ಅನ್ನುವಂತ ಮಾಹಿತಿಗಳು ಕೂಡ ಇದೆ. ಪಕ್ಷದ ಹಿರಿಯ ನಾಯಕರನ್ನ ಭೇಟಿ ಮಾಡುವಂತ ಪ್ರಯತ್ನವನ್ನ ಇನ್ನೂ ಕೂಡ ಮುಂದುವರಿಸಿದ್ದಾರೆ. Okay.
Okay, thank you Shivakumar ಡೀಟೇಲ್ಸ್ಗೆ.